ಬಿಜೆಪಿ 5 ವರ್ಷ ಆಡಳಿತ ಮಾಡಿದೆ. ಆದರೆ ಬಿಜೆಪಿಯವರು ಏನೂ ಅಭಿವೃದ್ಧಿಯನ್ನು ಮಾಡಲಿಲ್ಲ. ಆದರೆ ನಮಗೆ ಪ್ರಧಾನಿ ಮೋದಿನೇ ಆಗುವುದರಿಂದ ನಾವು ಮೋದಿಗೆ ಓಟ್ ಇದು ಮಾಡ್ತಾ ಇದ್ದೇವೆ, ಮೋದಿ ಹೆಸರಿನಲ್ಲಿ. ಮತ್ತು ಇಲ್ಲಿ ಕಾಗೇರಿಯವರು ಹೊಸಬರು, ಅವ್ರದ್ದೇನು ನಮಗೆ ಪರಿಚಯ ಇದು ಏನೂ ಇಲ್ಲ. ಅವರು ನಮ್ಮ ಇದರಲ್ಲಿ ಅಭಿವೃದ್ಧಿ ಮಾಡ್ತಾರೆ ಹೇಳುವಂಥ ಭಾವನೆ ನಮಗಿದೆ. ಯಾಕೆ ಮೋದಿಯಿಂದ ನಮ್ಗೆ ಅವರ ಭಾವನೆ ಇದೆ. ಮತ್ತು ಈ ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಯನ್ನು ತಗೊಬಂದು ನಮ್ಮ ಆಟೋದವರು ಮತ್ತು ಟೆಂಪೋದವರೆಲ್ಲ ಭಾರಿ ನಷ್ಟ ಅನುಭವಿಸಿದ್ದಾರೆ. ಟೆಂಪೋದವರೆಲ್ಲ ಏನೇನು ಕೂಲಿ ಕೆಲಸಕ್ಕೆ ಅದಕ್ಕೆಲ್ಲ ಹೋಗ್ತಾ ಇದ್ದಾರೆ. ಅದು ಆತು ಹೆಂಗಸರಿಗೊಂದು ಒಳ್ಳೇದಾಗಿದೆ ಹೊರತು ನಮ್ಮ ಆಟೋದವ್ರದ್ದು ಮತ್ತು ಟೆಂಪೋದವ್ರದ್ದು ಪರಿಸ್ಥಿತಿ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಅವರು. ಆದ್ದರಿಂದ ಈ ಸಲ ನಮಗೆ ಪ್ರಧಾನಿ ಮೋದಿನೇ ಆಗಬೇಕು, ಮೋದಿನೇ ಬರಬೇಕು ಅನ್ನುವಂಥದ್ದು ಇದೆ. ಬರ್ತದೆ, ಮೋದಿನೇ ಬರ್ತಾನೆ. ಹಾಗೆ ಅದಕ್ಕಾಗಿ ನಾವು ಬಿಜೆಪಿಗೆ ವೋಟ್ ಕೊಟ್ಟು ಪ್ರಧಾನಿ ಮೋದಿನೇ ಮಾಡಬೇಕು ಅಂತದನ್ನ ನಿರ್ಧಾರ ಮಾಡಿದ್ದೇವೆ.
ಈಗಿನ ಸಲ ನಮಗೆ ಮೇಲ್ ಬಿಜೆಪಿನೇ ಸರ್ಕಾರ ಆಗಬೇಕು. ಅದರಿಂದ ಇಲ್ಲಿ ಕುಮಟಾ ನಮ್ಮ ಈ ಉತ್ತರ ಕನ್ನಡದಲ್ಲಿ ಯಾರಾಗ್ತಾರೆ ಅಂತ ಹೇಳಲಿಕ್ಕಾಗುದಿಲ್ಲ, ಎರಡು ಸಮಬಲದ ಗೊತ್ತಾಗಿದೆ. ಆದರೂ ಈಗ ಬಿಜೆಪಿ ಜೆಡಿಎಸ್ ಎರಡು ಮೈತ್ರಿ ಆದ್ರಿಂದ ಬಿಜೆಪಿಗೆ ಒಳ್ಳೆ ಹೋಪ್ ಇದೆ. ಅದರಿಂದ ಮೇಲಂತೂ ನಮಗೆ ಪ್ರಧಾನಿ ಮೋದಿಯವರೇ ಆಗಬೇಕು. ಅವರಿಂದ ಕೆಲವಷ್ಟು ಅಭಿವೃದ್ಧಿ ಆಗಿದೆ.
ಈಗ ಬಿಜೆಪಿ ಕಾಂಗ್ರೆಸ್ ಎರಡು ಪಕ್ಷ ಉಂಟು. ಆದರೆ ಬಿಜೆಪಿಗೆ ಇಷ್ಟು ವರ್ಷದಿಂದ ನಾವು ಹಾಕೊಂಡು ಬಂದರೆ, ಆದರೆ ಏನೂ ಇಂಪ್ರೂವ್ಮೆಂಟ್ಸ್ ಆಗಲ್ಲ ನಮ್ಮ ಡಿಸ್ಟಿಕ್ಕಿಗೆ. ಉತ್ತರ ಕನ್ನಡಕ್ಕೆ ಏನೂವರೆಗೆ ಹಾಗೆ ಇರೋದೇ ಹೊರತು ಈಗೇನೋ ಇವರು ಮತ್ತೊಬ್ಬರಿಗೆ ಕೊಟ್ಟಾರೆ ಟಿಕೆಟ್, ಆದ್ರೆ ಅವ್ರು ಏನು ಮಾಡ್ತಾರೆ ನೋಡಬೇಕು. ಆದ್ರೆ ಯಾವುದು ನಮಗೆ ಕ್ಯಾಂಡಿಡೇಟ್ ಅಂತೂ ಇಷ್ಟ ಇಲ್ಲ, ಈ ಕಾಂಗ್ರೆಸ್ಸಿಂದ ಆಗಲಿ ಬಿಜೆಪಿಯಿಂದ ಆಗಲಿ. ಆದ್ರೆ ನಾವು ಈಗ ಹಾಕೋದಂತೂ ಬಿಜೆಪಿಗೆ, ಯಾಕಂದ್ರೆ ನಮ್ಗೆ ಪ್ರಧಾನಿ ಆಗ್ಬೇಕಲ್ಲಿ ಮೇನ್ ಅಂದ್ರೆ. ಅವರಂತ ಒಂದು ಪ್ರಧಾನಿ ನಾವು ಸಿಕ್ಕದ್ ನಮ್ಮ ಪುಣ್ಯ. ಹಾಗಾಗಿ ನಾವು ಪ್ರಧಾನಿ ವೋಟ್ ಹಾಕ್ತರು. ಕಾಂಗ್ರೆಸ್ನವರಿಗೆ ಯಾಕೆ ವೋಟ್ ಹಾಕ್ಬೇಕು ಅನ್ನೋದು ಒಂದು ಇದು ಬರ್ತದೆ. ಕಾಂಗ್ರೆಸ್ನವರು ಏನೀಗ ಗ್ಯಾರಂಟಿ ಯೋಜನೆ ಅಂತ ಏನ್ ಕೊಡ್ತಾ ಇದ್ದಾರೆ, ಆದ್ರೆ ಅದು ಒಂದ್ ಕಡೆಯಿಂದ ತೆಗೆದು ಇನ್ನೊಂದ್ ಕಡೆಗೆ ಹಾಕೋದೇ ಹೊರತು ಜನರಿಗೆ ಯಾವ್ದು ಅದರಿಂದ ಸವಲತ್ತು ಏನ್ ಸಿಗ್ತಿಲ್ಲ. ಫ್ರೀ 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 ಅನ್ಕೊಂಡು ಜನ ಕೆಲಸ ಮಾಡ್ಬೇಕಾ, ಬರೀ ಫ್ರೀ ತಿನ್ಕೊಂಡು ಮನೇಲಿ ಕುತ್ಕೊಂಡಿರ್ಬೇಕಾ? ಇವ್ರದ್ದೇನು ಬರೀ ವೋಟ್ ಬ್ಯಾಂಕಿಗೋಸ್ಕರ ಫ್ರೀ ಫ್ರೀ ಅನ್ಕೊಂಡು ಇದೇ ಮಾಡ್ತಾ ಇರ್ತಾರೆ ಹೊರತು ರಾಜಕೀಯ ಮಾಡ್ಬೇಕು ಪ್ರತಿಯೊಂದರಲ್ಲಿ. ಈ ರೀತಿ ರಾಜಕೀಯ ಮಾಡಿದ್ರೆ ಇವ್ರ ಹಾಳ್ ಮಾಡಿ ತೆಗಿತ್ರ ಹೊರತು ಯಾವ್ದು ಉದ್ಧಾರ ಆಗುದಿಲ್ಲ ಅದರಿಂದ.
ಸೊ ಏನೋ ಎಲೆಕ್ಷನ್ ನಡೀತಾ ಉಂಟು. ಆದ್ರೆ ತುಂಬಾ ನಮ್ಮ ಈ ಕಡೆ ಅಂತೂ ತುಂಬಾ ಪೈಪೋಟಿ ಉಂಟು. ಕಾಂಗ್ರೆಸ್, JDS, Congress, BJP ಯಾವ್ದು ಬರ್ತದೆ ಅನ್ನೋದೇ ಒಂದು ತುಂಬಾ ಇದ್ರಲ್ಲಿ ಉಂಟು. ಯಾವ್ದು ಈಸಿ ಅಂತೂ ಇಲ್ಲ. ನಮ್ದಂತೂ ಒಟ್ಟು ಬಿಜೆಪಿ ಹಾಕ್ಬೇಕಂತ ಇದ್ದೀವಿ. ಬಿಜೆಪಿಯಲ್ಲಿ ಪ್ಲಸ್ ಅಂದ್ರೆ ಬಿಜೆಪಿ, JDS ಎರಡು ಮೈತ್ರಿ ಆಗದೆ. ಇದರಿಂದ ಎರಡು ಜನ ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಬಿಜೆಪಿ ಸ್ವಲ್ಪ ಮುಂದೆ ಉಂಟು. ಆದ್ರೂ ಸ್ವಲ್ಪ ಕೆಲಸ ಮಾಡ್ಬೇಕು ಅವರು. ನಮ್ಗೆ ನರೇಂದ್ರ ಮೋದಿ ಬರ್ಬೇಕು ಅಷ್ಟೇ. ನಮ್ಗೆ ಬಿಜೆಪಿ ಸೆಂಟ್ರಲ್ ಅಲ್ಲಿ ಇರ್ಬೇಕು, ಮತ್ತೇನಿಲ್ಲ. ಇವ್ರು ಏನ್ ಕೆಲಸ ಮಾಡ್ತಾರೋ ಬಿಡ್ತಾರೋ ಅಂತ ಇವ್ರ ಮೇಲೆ ಅಂತೂ ಗ್ಯಾರಂಟಿ ಇಲ್ಲ ನಮ್ಗೆ. ಅದು ಮೋದಿ ಮೇಲೆ ಒಂದು ಗ್ಯಾರಂಟಿ ಉಂಟು, ಅವ್ರು ನಡ್ಸ್ಕೊಡ್ತಾರೆ ಅನ್ನೋ ಗ್ಯಾರಂಟಿ ಉಂಟು ನಮ್ಗೆ.
ಈ ಸಲ ಲೋಕಸಭಾ ಒಂದು ಎಲೆಕ್ಷನ್ ನಡೀತಾ ಇದೆ. ಈ ಹಂತದಲ್ಲಿ ಉತ್ತರ ಕನ್ನಡ ವಿಚಾರದಲ್ಲಿ ಮಾತನಾಡಬೇಕಾದ್ರೆ ನಮ್ಮ ಕರಾವಳಿ ಘಟ್ಟದ ಕೆಳಗಡೆ ಯಾವುದೇ ಕ್ಯಾಂಡಿಡೇಟ್ ಇಲ್ಲದೆ ಇರೋದ್ರಿಂದ ನಾವು ವೋಟಿಂಗ್ ಮಾಡಬೇಕಾದ್ರೆ ಒಂದಿಷ್ಟು ವಿಚಾರವನ್ನ ಮಾಡುವಂತ ಅನಿವಾರ್ಯತೆ ಇದೆ. ಮುಖ್ಯವಾಗಿ ರಾಷ್ಟ್ರ ಮಟ್ಟಕ್ಕೆ ಮೋದಿ ಬೇಕು. ಯಾಕಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತಕ್ಕೆ ತನ್ನದೇ ಆದಂತ ಒಂದು ಘನತೆ ಗೌರವವನ್ನು ತಂದುಕೊಟ್ಟಂತ ಮೋದಿಯನ್ನು ಕಳ್ಕೊಳ್ಳಿಕ್ಕೆ ನಾವು ಯಾರು ಇಷ್ಟಪಡೋದಿಲ್ಲ. ಆದ್ರೆ ಮೋದಿಯ ಹೆಸರು ಬರುವಂತ ವ್ಯಕ್ತಿಗಳು ಇಲ್ಲಿ ಒಂದು ವರ್ಗವನ್ನ ಮೇಲ್ಮಟ್ಟಕ್ಕೆ ಕರ್ಕೊಂಡೋಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ ವಿನಃ ಸಾಮಾಜಿಕವಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇಲ್ಲ ಅನ್ನೋದು ಮೇಲ್ನೋಟ ಕಂಡು ಬರ್ತಾ ಇದೆ. ಅದರಲ್ಲಿಯೂ ಕಾಂಗ್ರೆಸ್ ಕೊಟ್ಟಂತ ಒಂದು ಕ್ಯಾಂಡಿಡೇಟ್ ಖಾನಾಪುರ ಆ ಕಡೆ ಅಂಕಿಅಂಶಗಳ ಪ್ರಕಾರ ಜಾಸ್ತಿ ಬಂದ್ರು ಸಹ ನಮ್ಮ ಕರಾವಳಿಯಲ್ಲಿ ಅದನ್ನು ತಗೊಂಡು ಹೋಗ್ಲಿಕ್ಕೆ ಕಷ್ಟ ಇದೆ. ಆದ್ರೂ ಸಹ ಕಾಂಗ್ರೆಸ್ ಕೊಟ್ಟಂತ ಒಂದು ಈ ಗ್ಯಾರಂಟಿ ಇವತ್ತಿನ ಮಹಿಳೆಯರಿಗೆ ಎಲ್ಲೋ ಒಂದ್ ಕಡೆ ಆ ಸ್ತ್ರೀ ಶಕ್ತಿಯನ್ನ ಸಂಘಟನೆ ಮಾಡ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿದೆ ಅವರಿಂದ. ಹಾಗಾಗಿ ಅದು ಕಾಂಗ್ರೆಸ್ಗೆ ವರದಾನ ಆಗತ್ತೆ. ಇನ್ನು ಬಿಜೆಪಿ ವಿಚಾರದಲ್ಲಿ ಹೇಳ್ಬೇಕಾದ್ರೆ ಮೋದಿಯ ವರ್ಚಸ್ಸು ತುಂಬಾ ಪರಿಣಾಮ ಇಲ್ಲಿ ಬೀರ್ತಾ ಇದೆ. ಅದು ಯಾವ ಗ್ಯಾರಂಟಿಗಿಂತ ಮೋದಿನೇ ಒಂದು ದೊಡ್ಡ ಗ್ಯಾರಂಟಿ ಆದ್ರಿಂದ ಇವತ್ತು ಆ ಮೋದಿಯ ಗ್ಯಾರಂಟಿ ನಮ್ಮೆಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುತ್ತೆ. ಆದ್ರೂ ಸಹ ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಸಹ ತನ್ನದೇ ಆದಂತಹ ಒಂದು ಸ್ಪರ್ಧೆಯನ್ನು ಒಡ್ಡತ್ತೆ. ಜೊತೆಗೆ ಗೆಲುವು ಅನ್ನೋದು ಆ ಅನಿಶ್ಚಿತತೆಯನ್ನ ಕಾಣಿಸ್ತಾ ಇದೆ. ನ್ಯಾಯ ಅನ್ನೋದು ಪ್ರಜ್ಞಾವಂತ ಮತದಾರರು ಕೊಟ್ಟೇ ಕೊಡ್ತಾರೆ. ಅದು ರಾಷ್ಟ್ರಭಕ್ತಿ ಇರ್ಬೋದು ಅಥವಾ ಜನಸಾಮಾನ್ಯರ ಮನಸ್ಥಿತಿ ಇರ್ಬೋದು ಅಂತ ನನ್ನ ಅಭಿಪ್ರಾಯ.
ಕಳೆದ ಸಂಸದರಾದ ಅನಂತಕುಮಾರ್ ಹೆಗಡೆ 5 ಬಾರಿ ಇಲ್ಲಿ ಸಂಸದರಾದರು. ಪರಿಸ್ಥಿತಿ ಗಲಾಟೆ ಆದ್ಮೇಲೆ ರಕ್ತದ ಹನಿ ಅಂತ ಏನೋ ಒಂದು ಡೈಲಾಗ್ ಹೊಡೆದು ಹೋದ್ಮೇಲೆ ಅವ್ರ ಮುಖಾನೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾ ತಾಲೂಕಲ್ಲಿ ಎಲ್ಲೂ ಕಂಡೇ ಇಲ್ಲ. ಯಾಕೋ ಗೊತ್ತಿಲ್ಲ ಅವರಿಗೆ ಉತ್ತರ ಕನ್ನಡದಲ್ಲಿ ಸಿರ್ಸಿ, ಇಲ್ಲಿಂದ ಸಿರ್ಸಿಗೆ ಹೋಗ್ಬೇಕಂತಂದ್ರು ಅದು ಆ ರಸ್ತೆನೂ ಸಿರ್ಸಿ ರಸ್ತೆ ಮಾಡೋದಕ್ಕೆ ಬಹಳಷ್ಟು ಅವ್ರಿಗೆ ಆಗ್ಲೇ ಇಲ್ಲ. 5 ವರ್ಷ ಅನಂತಕುಮಾರ್ ಹೆಗಡೆ ಯಾವ ತರ ಸಂಸದರಾಗಿದ್ರು, ಅವ್ರು ಬಿಟ್ಟ ನಂತರ ಈಗ ಕಾಗೇರಿ ಅವ್ರು ಬಂದಿದ್ದಾರೆ, ಅವ್ರ ಮೇಲೆ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ನಾವು ಈ ಬಾರಿ ಇದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ಲಿಸ್ತೀವಿ. ನಮ್ಮ ಮತ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ. ಯಾಕಂತಂದ್ರೆ 5 ಗ್ಯಾರಂಟಿಗಳು ನಮ್ಮಂತ ಕೂಲಿ ಕಾರ್ಮಿಕರಿಗೆ ಎಷ್ಟೋ ಜನಕ್ಕೆ ತುಂಬಾನೇ ತುಂಬಾ, ಮಹಿಳೆಯರಿಗಾಗ್ಲಿ ಕಾರ್ಮಿಕರಿಗಾಗ್ಲಿ ಎಲ್ರಿಗೂ ತುಂಬಾನೇ ಅನುಕೂಲವಾಗಿದೆ. ಇದೇ ಅನುಕೂಲ ಯಾವುದೇ ಬಿಜೆಪಿ ಸರ್ಕಾರನೂ ಮಾಡಿಲ್ಲ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದು 5 ಯೋಜನೆ ಆಗಿರ್ಲಿ, ನೆಕ್ಸ್ಟ್ ಬೇರೆ ಇನ್ನು ಏನಾದ್ರೂ ಒಳ್ಳೊಳ್ಳೆ ಯೋಜನೆಗಳು ತರ್ಬೋದು ಅನ್ನೋ ನಮ್ಮ ನಿರೀಕ್ಷೆಯಲ್ಲಿದ್ದೇವೆ. ಅದಕ್ಕೋಸ್ಕರ ನಮ್ಮ ಮತ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ.
ಬಿಜೆಪಿ ಸರ್ಕಾರ ನಮ್ಗೇನು ಅನುಕೂಲ ಮಾಡಲಿಲ್ಲ. ಅದರಿಂದ ಈಗ ಮತ್ತು ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕುವ ಚಾನ್ಸ್ ಇತ್ತು. ನಾವು ಕಾಂಗ್ರೆಸ್ಸಿಗೆ ಮತ ಹಾಕ್ತೀವಿ. ಈಗ ನಮ್ಗೆ ಕಾಂಗ್ರೆಸ್ನಿಂದ ಸ್ವಲ್ಪ ಅನುಕೂಲ ಆಗಿದೆ. ಇನ್ನು ಮುಂದೆ ಮತ್ತೆ ಓದಿದ ಮಕ್ಕಳಿಗೆಲ್ಲ ಜಾಬ್ ಕೊಡ್ಬೇಕು, ಮತ್ತೆ ಅಷ್ಟೇ ಆಗೋದಿಲ್ಲ. ಇದರಿಂದ ನಮ್ಗೆ ಇನ್ನು ಸ್ವಲ್ಪ ಅನುಕೂಲ ಆಗಿದ್ದು, ಈಗ ಮುಂದೂ ನಾವು ಕಾಂಗ್ರೆಸ್ಸಿಗೆ ಮತ ಹಾಕ್ತೀವಿ. ಈಗ.
ಕಾಂಗ್ರೆಸ್ ಪಕ್ಷದವರು ನಮ್ಗೆ 5 ಸವಲತ್ತು ಕೊಟ್ಟು ಸವಲತ್ತನ್ನ ನಮ್ಗೆ ಮುಟ್ಟಿದೆ ಸವಲತ್ತು 5. ಮತ್ತೆ ನಮ್ಮ ಮಹಿಳೆಯರಿಗೆ ಒಂದು ಅನುಕೂಲವಾಗಿದೆ ಅವರ ಹಣದಿಂದ. ನಮ್ಮ ಕೂಲಿ ಕಾರ್ಮಿಕರಿಗೆಲ್ಲವ ಒಂದು ಸವಲತ್ತು ಸಿಕ್ಕಿದೆ. ಮತ್ತೆ ಬಿಜೆಪಿ ಅವರು ತಮ್ಮ ಪಕ್ಷ ಪಕ್ಷ ಅಂತ ಜಾತಿಯನ್ನು ಸ್ಪಿರಿಟ್ ಮಾಡಿ ಜಾತಿ ಪಕ್ಷವಾಗಿ ಅವರು ಹೋರಾಡ್ತಾರೆ. ಹಾಗಾಗಿ ನಮ್ಗೆ ಕಾಂಗ್ರೆಸ್ಸೇ ಬರ್ಬೇಕಂತ ಇದು ಹೆಮ್ಮೆ. ಬಿಜೆಪಿ ಅವರು ಏನು ನಮ್ಗೆ ಅನುಕೂಲ ಮಾಡಿಕೊಟ್ಟಿಲ್ಲ ಇನ್ನು. ಮತ್ತೆ ಅವ್ರು ಬಿಜೆಪಿ ಪಕ್ಷ ಇದ್ರು ಈಗ ನಮ್ಗೇನು ಅನುಕೂಲ ಆಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದವರಿಗೆ ಮತ ಹಾಕಿ ಕಾಂಗ್ರೆಸ್ ಅನ್ನೇ ಗೆಲ್ಲಿಸ್ತೇವೆ ಈ ಸಲ.